ಅತ್ಯಾಚಾರ ಮಾಡಿದವರು ಈಗ ನಮ್ಮ ಎದುರುಗಡೆ ರಾಜಾರೋಷವಾಗಿ ತಿರುಗ್ತಿದ್ದಾರೆ. ಅತ್ಯಾಚಾರ ಯಾರು ಮಾಡಿದಾರೆ ಅಂತ ಹೆಸರು ಎತ್ತಿದವರನ್ನು ಈಗ ಜೈಲಿಗೆ ಹಾಕುವ ಕೆಲಸ ನಡೀತಿದೆ ಇಲ್ಲಿ. ಅದು ನಮಗೆ ಭಾಳ ಬೇಸರ ಇರುವ, ನಾವು ಈ ಭಾರತ ದೇಶದಲ್ಲಿ ಇದೀವಾ ಇಲ್ಲ ಅನ್ನೋ ಒಂದು ನಮಗೀಗ ಮನಸ್ಸಲ್ಲಿ ಒಂದು ದೊಡ್ಡ ಒಂದು ಆಘಾತ ಆಗ್ಬಿಟ್ಟಿದೆ. ಆದರೆ ಇಲ್ಲಿ ನಮ್ಮ ಗಾಂಧೀಜಿ ಹೇಳ್ತಾರೆ, ನಮ್ಮ ದೇಶ ರಾತ್ರಿ 12 ಗಂಟೆ ಆದಾಗ ಒಂದು ಹೆಣ್ಣು ಮಗು ಹೋದಾಗ ರಾಮರಾಜ್ಯ ಆಗ್ತದೆ ಅಂತೇಳಿ. ಇದು ಹಗಲೊತ್ತಲ್ಲಿ ಸೌಜನ್ಯ ಅನ್ನೋ ಒಂದು ಹುಡುಗಿಯನ್ನು ಇವರು ಕಿಡ್ನಾಪ್ ಮಾಡಿ ತಗೊಂಡೋಗಿ ಅತ್ಯಾಚಾರ ಮಾಡಿ ಭೀಕರವಾಗಿ ಕೊಲೆ ಮಾಡಿ ಅದರಲ್ಲಿ ಇನ್ನೂ ಏನೇನೋ ಒಂದು ಕೆಲಸ ಎಲ್ಲ ಮಾಡಿದೆ, ಅದನ್ನು ನಮಗೆ ಹೇಳೋಕ್ಕಾಗಲ್ಲ. ಆ ರೀತಿಯ ಒಂದು ಭೀಕರತೆ ನಡೆದಿದೆ ಅದರಲ್ಲಿ. ಇವಾಗ ನೋಡಿದರೆ ಹೋರಾಟ 13 ವರ್ಷದಿಂದ ನಿರಂತರ ಹೋರಾಟ ಮಾಡಿದಂಥ ನಮ್ಮ ಮಹೇಶನನ್ನು ಒಳಗಾಕುವಂಥ ಒಂದು ಪಿತೂರಿ ಈಗ ಒಂದು ರಾಜಕೀಯ ಪಕ್ಷದವರೆಲ್ಲ ಸೇರಿಕೊಂಡು ಮಾಡ್ತಾರಂತ ನಾವು ಇದನ್ನು ಆರೋಪ ಮಾಡ್ತೀವಿ ಸರ್.
ಬಂಧುಗಳೇ, ಇವತ್ತು ನಮ್ಮ ಸೌಜನ್ಯ ಅವರ ಮಾವರವರು ನಮ್ಮ ಜೊತೆಗಿದ್ದಾರೆ. ಅದೇ ಜೊತೆ ಸೌಜನ್ಯನ ಅಜ್ಜ ಕೂಡ ಜೊತೆಗಿದ್ದಾರೆ. ಅವರ ಕುಟುಂಬದಲ್ಲಿ ನಡೆದಂತಹ ಆ ದುರ್ಘಟನೆಯಿಂದಾಗಿ ತುಂಬಾ ನೊಂದಿದ್ದಾರೆ. ಅವರಿಗೆ ಬೆಂಬಲ ನೀಡಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಇಂದು ಬಂಧನ ಮಾಡುವಂತ ಕೆಲಸ ನಡೆದಿದೆ. ಸರ್, ನಿಮ್ಮ ಪ್ರಕಾರ ಹೇಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಜಾಮೀನಾಗುವಂತ ಸಾಧ್ಯತೆ ಇದೆಯಾ? ಹೇಗೆ? ಈಗ ಗಂಟೆ ಸುಮಾರು 7 ಗಂಟೆ ಆಗ್ತಾ ಇದೆ.
ಪಕ್ಕ ಆಗುತ್ತೆ ಸರ್.
ಈಗ ಏನಾಗ್ತಿದೆ ಇಲ್ಲಿನ ಸ್ಥಿತಿ ಸರ್?
ಇವಾಗ ಇವತ್ತೇನೋ ಅಲ್ಲಿ 2 ದಿವಸ ಮುಂದಕ್ಕಿಟ್ಟಿದ್ದಾರೆ, ಆದರೆ ಶನಿವಾರ ಅಂತೂ ಪಕ್ಕ ಜಾಮೀನು ಆಗುತ್ತೆ ಅನ್ನುವ ವಿಶ್ವಾಸ ನಮಗಿದೆ.
ಸರ್,
ಯಾಕಂದ್ರೆ ನಾವು ಹೇಳುವಂಥದ್ದು ಇವರೇನು ಕೊಲೆ ಮಾಡಿ ಅತ್ಯಾಚಾರ ಮಾಡಿದ್ದಲ್ಲ. ಈಗ ಅತ್ಯಾಚಾರ ಮಾಡಿದವರು ರಾಜಾರೋಷ ತಿರುಗ್ತಿದ್ದಾರೆ. 13 ವರ್ಷದಲ್ಲಿ ಈ ಕಾನೂನಿನವರಿಗೆ ಅವರನ್ನು ಹಿಡಿದು ಅದರ ಕಾನೂನಿನ ಅಡಿಯಲ್ಲಿ ಅವರಿಗೊಂದು ಶಿಕ್ಷೆ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಈಗ ಒಂದು ಸಾಮಾಜಿಕ ಹೋರಾಟಗಾರ ಒಂದು ಸೌಜನ್ಯನಿಗೆ 13 ವರ್ಷದಿಂದ ತನ್ನೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಎಲ್ಲ ಇವರ ವಿಚಾರ ಧಾರೆಗಳನ್ನೆಲ್ಲ ಸೌಜನ್ಯ ಹೋರಾಟಕ್ಕಾಗಿ ಇವರು ಧಾರೆ ಎರೆದಂಥ ಒಂದು ಮಹಾನ್ ವ್ಯಕ್ತಿ, ನಮ್ಮ ದೇಶ ಕಂಡಂಥ ಒಂದು ಅಪ್ರತಿಮ ಒಬ್ಬ ವ್ಯಕ್ತಿ ಅಂತ ನಾವು ಹೇಳಲಿಕ್ಕೆ ಈ ವಿಚಾರದಲ್ಲಿ ನಾವು ಸಂತೋಷ ಪಡ್ತೀವಿ.
ಸರ್, 13 ವರ್ಷದಿಂದ ಈ ಕೇಸನ್ನು ಜೀವಂತವಾಗಿಟ್ಟಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಇಲ್ಲಿ ತನಕ ಬಂಧನ ಮಾಡುವಂತ ಕೆಲಸ ಆಗಿಲ್ಲ. ಏಕೆ ಇವತ್ತು ಈ ತರದ ಸ್ಥಿತಿ ಬಂತು? ಏನಾಯ್ತು ಸರ್?
ಇಲ್ಲ, 13 ವರ್ಷದಿಂದ ನಿರಂತರವಾಗಿ ಈ ಪ್ರಯತ್ನ ಮಾಡ್ಕೊಂಡು ಬಂದಿದ್ದಾರೆ, ಆದರೆ ಯಾವುದಲ್ಲೂ ಕೂಡ ಅವರಿಗೆ ಸಾಧ್ಯ ಆಗಲಿಲ್ಲ. ಆದರೆ ಇವಾಗ ಎಲ್ಲ ರಾಷ್ಟ್ರೀಯ ಪಕ್ಷಗಳೆಲ್ಲ ಸೇರ್ಕೊಂಡ್ಬಿಟ್ಟು ಇವು ಹೇಗಾದರೂ ಮಾಡಿ ಒಂದು 2 ದಿವಸ ಆದರೂ ಇವರನ್ನು ಜೈಲಿಗೆ ಹಾಕಲೇಬೇಕು ಅನ್ನುವಂಥ ಪ್ರಯತ್ನವನ್ನು ಒಂದು ವಾರದಿಂದ ಮಾಡ್ತಿದ್ದಾರೆ. ಎಲ್ಲ ಸುಳ್ಳು ಕೇಸ್ಗಳನ್ನು ಸೃಷ್ಟಿ ಮಾಡುವಂಥದ್ದು ಎಲ್ಲ ನಡೀತಿದೆ. ಅದು ಈಗ ಮಾಧ್ಯಮದಲ್ಲಿ ನಾವು ನೋಡಿದ್ದೀವಿ, ರಾಜ್ಯದ ಜನ ಕೂಡ ನೋಡ್ತಿದ್ದಾರೆ. ಹಾಗಾದ್ರೆ ಇದರಲ್ಲಿ ಏನೋ ಒಂದು ಷಡ್ಯಂತ್ರ ನಡೆದಿದೆ ಸರ್.
ಆದಷ್ಟು ಬೇಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಜಾಮೀನಾಗ್ಲಿ ಅನ್ನುವಂತಹ ಆಶಯದೊಂದಿಗೆ ADITHYAKIRAN CREATOINS.